ಕನ್ನಡಿಯ ಗೊಂಬೆ ಕವನ ವಾಚನ. ರಚನೆ ವಾಚನ ಸಾಯಿನಾಥ್ ಎಚ್ ನಾಯ್ಕ್. ಹೆಣ್ಣು ಮದುವೆಯ ವಯಸ್ಸಿಗೆ ಬಂದಾಗ ತನ್ನನ್ನು ನೋಡಲು ಬರುವ ಗಂಡಿನ ಕಡೆಯವರ ಎದುರು ಶೃಂಗಾರದ ಗೊಂಬೆಯಾಗಿ ಕುಳಿತು ವ್ಯವಹಾರ ಕುದುರಿಸಲಾಗದೆ ಸೋತು ಕಣ್ಣೀರಿಡುವ ಹೆಣ್ಣು ಹೆತ್ತವರ ಒಂದು ಪುಟ್ಟ ಕವನ ಕನ್ನಡಿಯ ಗೊಂಬೆ. ನಮಸ್ಕಾರ, ನನ್ನ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಸಾಯಿನಾಥ್ ಎಚ್ ನಾಯ್ಕ್. ನಾನೇ ಬರೆದಿರುವ ಸ್ವರಚಿತ ಕವನಗಳನ್ನು ನನ್ನದೇ ಆದ ಕವನದ ಮನೆ ಎಂಬ ಈ ಯೂಟ್ಯೂಬ್ ಚಾನಲ್ ಮುಖಾಂತರ ವಾಚನ ಮಾಡುತ್ತಿರುವೆ. ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸ್ನೇಹಿತರೆ. ಇಂದಿನ ನನ್ನ ಕವನ ವಾಚನದ ವಿಷಯ ವಸ್ತು ಕನ್ನಡಿಯ ಗೊಂಬೆ. ಕನ್ನಡಿಯ ಗೊಂಬೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟವರು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಈ ಕವನದ ಮನೆ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಈ ನನ್ನ ಕನ್ನಡಿಯ ಗೊಂಬೆ ಎಂಬ ಈ ಕವನವನ್ನು 3 ವರ್ಷಗಳ ಹಿಂದೆ ರಚಿಸಿ ಇದೇ ಕವನದ ಮನೆಯ ವೇದಿಕೆಯಲ್ಲಿ ವಾಚನ ಮಾಡಿರುತ್ತೇನೆ. ಆದರೆ ಅಲ್ಪ ಸ್ವಲ್ಪ ಬದಲಾವಣೆಗಳೊಂದಿಗೆ ಈ ಕವನಗಳನ್ನು ಮತ್ತೆ ಪುನಃ ಪುನರ್ರಚಿಸಿ ಪುನಃ ವಾಚನ ಮಾಡುತ್ತಿದ್ದೇನೆ. ಕಾರಣ, ನಾನು ಕವನದ ಮನೆಯಲ್ಲಿ ವಾಚಿಸಿರುವ ಕವನಗಳನ್ನೇ ನನ್ನ ಪ್ರಥಮ ಪುಸ್ತಕ ರೂಪವಾಗಿ ಕನ್ನಡಿಯ ಗೊಂಬೆ ಎಂಬ ಕವನ ಸಂಕಲನ ರೂಪದಲ್ಲಿ ಹೊರತರಲು ನಿರ್ಧರಿಸಿದ್ದೇನೆ. ಹಾಗೂ ಯೂಟ್ಯೂಬ್ನಲ್ಲಿ ಕವನದ ಮನೆಯಲ್ಲಿ ನಾನು ವಾಚಿಸಿರುವ ಈ ಕವನಗಳು ಪುಸ್ತಕ ರೂಪವಾಗಿ ಪುಸ್ತಕ ಪ್ರೇಮಿಗಳ ಕೈ ಸೇರಲೆಂಬುದೇ ನನ್ನ ಉದ್ದೇಶ. ಇಂದಿನ ನನ್ನ ಕವನ ವಾಚನ ಕನ್ನಡಿಯ ಗೊಂಬೆ. ಕನ್ನಡಿಯ ಗೊಂಬೆ. ಮನಸ ಕಡಲೊಳಗೆ ಎದ್ದ ಭಾವಗಳ, ಮನಸ ಕಡಲೊಳಗೆ ಎದ್ದ ಭಾವಗಳ, ಹೃದಯ ಬೆಂದು ದಹಿಸಿತ್ತು ಕನಸುಗಳ. ಮನಸ ಕಡಲೊಳಗೆ ಎದ್ದ ಭಾವಗಳ, ಹೃದಯ ಬೆಂದು ದಹಿಸಿತ್ತು ಕನಸುಗಳ. ಹೆತ್ತು ಹೊತ್ತವರ ಬಯಕೆಗಳ ತೀರಿಸಲಾಗದ ನೋವು ಒಂದು ಕಡೆ, ಹೆತ್ತು ಹೊತ್ತವರ ಬಯಕೆಗಳ ತೀರಿಸಲಾಗದ ನೋವು ಒಂದು ಕಡೆ, ಹೆಣ್ಣ ನೋಡಲು ಬಂದವರ ಬೇಡಿಕೆಗಳ ಈಡೇರಿಸಲಾಗದೆ. ಹೆತ್ತು ಹೊತ್ತವರ ಬಯಕೆಗಳ ತೀರಿಸಲಾಗದ ನೋವು ಒಂದು ಕಡೆ, ಹೆಣ್ಣು ನೋಡಲು ಬಂದವರ ಬೇಡಿಕೆಗಳ ಈಡೇರಿಸಲಾಗದೆ. ಮುಳ್ಳುಗಳ ನಡುವೆ ಬೆಳೆದ ಹೂವ ಕೀಳಲಾಗದ ತೆರದಿ, ಮುಳ್ಳುಗಳ ನಡುವೆ ಬೆಳೆದ ಹೂವ ಕೀಳಲಾಗದ ತೆರದಿ, ನೋಡಲು ಎಲ್ಲರ ಕಣ್ಣು ಕುಕ್ಕುವ ಚೆಲುವೆ, ನೋಡಲು ಎಲ್ಲರ ಕಣ್ಣ ಕುಕ್ಕುವ ಚೆಲುವೆ, ಅವಳೇ ದುಡಿದು ಅವಳ ಕಾಲ ಮೇಲೆ ನಿಂತು ನಡೆಸಿಯವಳು ಬಾಳ್ವೆ. ನೋಡಲು ಎಲ್ಲರ ಕಣ್ಣು ಕುಕ್ಕುವ ಚೆಲುವೆ, ಅವಳೇ ದುಡಿದು ಅವಳ ಕಾಲ ಮೇಲೆ ನಿಂತು ನಡೆಸಿಯವಳು ಬಾಳ್ವೆ. ಆದರೂ ಈ ಹೆಣ್ಣಲ್ಲಿ ಏನು ಕಡಿಮೆ ಇದೆ ಎಂದು ಹೇಳಿ, ಆದರೂ ಈ ಹೆಣ್ಣಲ್ಲಿ ಏನು ಕಡಿಮೆ ಇದೆ ಎಂದು ಹೇಳಿ, ತಿಳಿಯುತ್ತಿಲ್ಲ ಅಪ್ಪ ಅಮ್ಮನ ಮನದ ಒಳಸುಳಿ. ಆದರೂ ಈ ಹೆಣ್ಣಲ್ಲಿ ಏನು ಕಡಿಮೆ ಇದೆ ಎಂದು ಹೇಳಿ, ತಿಳಿಯುತ್ತಿಲ್ಲ ಅಪ್ಪ ಅಮ್ಮನ ಮನದ ಒಳಸುಳಿ. ತಿಂಗಳಿಗೊಂದು ತಿಂಗಳಿಗೊಂದು ವಾರಕ್ಕೊಂದು ಹುಡುಗನ ಮನೆಯವರ ಕರೆತರುವ, ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಹುಡುಗನ ಮನೆಯವರ ಕರೆತರುವ, ಫಲ ತಾಂಬೂಲವಿಟ್ಟು ಹಣ್ಣು ಹಂಪಲವ ಸವಿಯುವ, ತಿಂಗಳಿಗೊಮ್ಮೆ ವಾರಕ್ಕೊಮ್ಮೆ ಹುಡುಗನ ಮನೆಯವರ ಕರೆತರುವ, ಫಲ ತಾಂಬೂಲವಿಟ್ಟು ಹಣ್ಣು ಹಂಪಲವ ಸವಿಯುವ. ಇನ್ನೇನು ಹುಡುಗನ ಜೊತೆ ಸಂಬಂಧ ಕೂಡೇ ಬಿಟ್ಟಿತು ಎನ್ನುವಾಗ, ಇನ್ನೇನು ಹುಡುಗನ ಜೊತೆ ಸಂಬಂಧ ಕೂಡೇ ಬಿಟ್ಟಿತು ಎನ್ನುವಾಗ, ಮದುವೆ ಮಾತುಕತೆ ಮುರಿದೇ ಬಿತ್ತಿತ್ತು ವ್ಯವಹಾರ ಕುದರದಾದಾಗ. ಇನ್ನೇನು ಹುಡುಗನ ಜೊತೆ ಸಂಬಂಧ ಕೂಡೇ ಬಿಟ್ಟಿತು ಎನ್ನುವಾಗ, ಮದುವೆ ಮಾತುಕತೆ ಮುರಿದೇ ಬಿದ್ದಿತ್ತು ವ್ಯವಹಾರ ಕುದರದಾಗ. ಲಕ್ಷ ಲಕ್ಷಗಳ ವರದಕ್ಷಿಣೆಯ ಕುದುರೆ ವ್ಯಾಪಾರ, ಲಕ್ಷ ಲಕ್ಷಗಳ ವರದಕ್ಷಿಣೆಯ ಕುದುರೆ ವ್ಯಾಪಾರ. ನಡುವೆ ಇಷ್ಟು ತಲೆ ಚಿನ್ನ ವಾಹನಗಳ ಕೊಡಲೇಬೇಕೆಂಬ ವ್ಯವಹಾರ. ಲಕ್ಷ ಲಕ್ಷಗಳ ವರದಕ್ಷಿಣೆಯ ಕುದುರೆ ವ್ಯಾಪಾರ, ನಡುವೆ ಇಷ್ಟು ತಲೆ ಚಿನ್ನ ವಾಹನಗಳ ಕೊಡಲೇಬೇಕೆಂಬ ವ್ಯವಹಾರ. ಇದು ಬಿಟ್ಟು ಮದುವೆಯ ಮಂಟಪದ ಹಾಲಿನಿಂದ, ಇದು ಬಿಟ್ಟು ಮದುವೆಯ ಮಂಟಪದ ಹಾಲಿನಿಂದ ಮಾಡುವ ಅಡುಗೆಯವರೆಗೂ ಎಲ್ಲದಕ್ಕೂ ಅಳೆಯುವರು ದುಡ್ಡಿನಿಂದ. ಇದು ಬಿಟ್ಟು ಮದುವೆಯ ಮಂಟಪದ ಹಾಲಿನಿಂದ ಮಾಡುವ ಅಡುಗೆಯವರೆಗೂ ಎಲ್ಲವರೂ ಅಳೆಯುವರು ದುಡ್ಡಿನಿಂದ. ಹೆಣ್ಣಿನ ಜನ್ಮವೇನು ಅಷ್ಟೊಂದು ಸಸಾರವೇ, ಹೆಣ್ಣಿನ ಜನ್ಮವೇನು ಅಷ್ಟೊಂದು ಸಸಾರವೇ, ಮದುವೆ ಆದ ನಂತರ ಮಾಡಬೇಡವೇ ಇಂಥವರ ಜೊತೆ ಸಂಸಾರ. ಹೆಣ್ಣಿನ ಜನ್ಮವೇನು ಅಷ್ಟೊಂದು ಸಸಾರವೇ, ಮದುವೆಯಾದ ನಂತರ ಮಾಡಬೇಡವೇ ಇಂಥವರ ಜೊತೆ ಸಂಸಾರ. ಎಲ್ಲದಕ್ಕಿಂತ ಮೊದಲೇ ಎರಚುವಿರೇಕೆ ಕೆಸರ, ಎಲ್ಲದಕ್ಕಿಂತ ಮೊದಲೇ ಎರಚುವಿರೇಕೆ ಕೆಸರ. ಹೆಣ್ಣು ಹೆತ್ತವರ ಬದುಕು ಮುಳುಗಿ ಕಾಣದ ನೇಸರ. ಎಲ್ಲದಕ್ಕಿಂತ ಮೊದಲೇ ಎರಚುವಿರೇಕೆ ಕೆಸರ, ಹೆಣ್ಣು ಹೆತ್ತವರ ಬದುಕಲಿ ಮುಳುಗಿ ಕಾಣದು ನೇಸರ. ಹೆಣ್ಣಿನ ಮಾನ ಸಮ್ಮಾನಗಳು ಈ ಕುದುರೆ ವ್ಯಾಪಾರದಲ್ಲಿ ಅಳೆಯುವಂತಾಯಿತು. ಹೆಣ್ಣಿನ ಮಾನ ಸಮ್ಮಾನಗಳು ಈ ಕುದುರೆ ವ್ಯಾಪಾರದಲ್ಲಿ ಅಳೆಯುವಂತಾಯಿತು. ಅಪ್ಪ ವರದಕ್ಷಿಣೆ ಕೊಡಲಾಗದೆ ಗಂಡನ ಕಡೆಯವರು ಬಿಡಲಾಗದೆ. ಹೆಣ್ಣಿನ ಮಾನ ಸಮ್ಮಾನಗಳು ಈ ಕುದುರೆ ವ್ಯಾಪಾರದಲ್ಲಿ ಅಳೆಯುವಂತಾಯಿತು. ಅಪ್ಪ ವರದಕ್ಷಿಣೆ ಕೊಡಲಾಗದೆ ಗಂಡಿನ ಕಡೆಯವರು ಬಿಡಲಾಗದೆ. ಹೆಣ್ಣು ಮನೆಯಿಂದ ಖಾಲಿಯಾದರೆ ಸಾಕಿತ್ತು ಅಪ್ಪನಿಗೆ, ಹೆಣ್ಣು ಮನೆಯಿಂದ ಖಾಲಿಯಾದರೆ ಸಾಕಿತ್ತು ಅಪ್ಪನಿಗೆ. ಜೇಬು ತುಂಬಿದರೆ ಸಾಕಿತ್ತು ಬೀಗರಿಗೆ, ಜೇಬು ತುಂಬಿದರೆ ಸಾಕಿತ್ತು ಬೀಗರಿಗೆ. ಬಂದವರ ಎದುರು ಉತ್ಸವದ ಗೊಂಬೆ, ಬಂದವರ ಎದುರು ಉತ್ಸವದ ಗೊಂಬೆ, ನಾನಾಗಿ ಕುಳಿತಿರುತ್ತಿದ್ದೆ ದೇವಲೋಕದ ರಂಬೆ. ಬಂದವರ ಎದುರು ಉತ್ಸವದ ಗೊಂಬೆ, ನಾನಾಗಿ ಕುಳಿತಿರುತ್ತಿದ್ದೆ ದೇವಲೋಕದ ರಂಬೆ. ನೋಡಲು ಬಂದಾಗ ಕನ್ನಡಿಯ ಮುಂದೆ, ನೋಡಲು ಬಂದಾಗ ಕನ್ನಡಿಯ ಮುಂದೆ, ಎಷ್ಟೇ ನೋವುಗಳಿದ್ದರೂ ಮನಸ್ಸಿನ ಹಿಂದೆ, ಎಷ್ಟೇ ನೋವುಗಳಿದ್ದರೂ ಮನಸ್ಸಿನ ಹಿಂದೆ. ಕನ್ನಡಿಯ ಗೊಂಬೆಯಾಗಿ ಅವರೆದುರು ಹೊರಬರುತ್ತಿದ್ದೆ, ಕನ್ನಡಿಯ ಗೊಂಬೆಯಾಗಿ ಅವರೆದುರು ಹೊರಬರುತ್ತಿದ್ದೆ. ಎಲ್ಲ ಮುಗಿದಾಗ ಮೂಕ ಪ್ರೇಕ್ಷಕಿಯಾಗಿ ಒಳಹೋಗುತ್ತಿದ್ದೆ. ಕನ್ನಡಿಯ ಗೊಂಬೆಯಾಗಿ ಅವರೆದುರು ಹೊರಬರುತ್ತಿದ್ದೆ. ಎಲ್ಲ ಮುಗಿದಾಗ ಮೂಕ ಪ್ರೇಕ್ಷಕಿಯಾಗಿ ಒಳಹೋಗುತ್ತಿದ್ದೆ. ಅಂತೂ ಇಂತೂ ಹೇಗೋ ಮದುವೆ ಆಗುವವರೆಗೆ, ಅಂತೂ ಇಂತೂ ಹೇಗೋ ಮದುವೆ ಆಗುವವರೆಗೆ, ಅಪ್ಪನ ಮುಖದಲ್ಲಿ ಏನೋ ಸಾಧಿಸಿದ ಖುಷಿ ಇತ್ತು ಅಲ್ಲಿಯವರೆಗೆ. ಅಂತೂ ಇಂತೂ ಹೇಗೋ ಮದುವೆ ಆಗುವವರೆಗೆ, ಅಪ್ಪನ ಮುಖದಲ್ಲಿ ಏನೋ ಸಾಧಿಸಿದ ಖುಷಿ ಇತ್ತು ಅಲ್ಲಿಯವರೆಗೆ. ಹೆತ್ತವರು ಮಗಳ ಮದುವೆಯನ್ನು ಮಾಡಿ, ಹೆತ್ತವರು ಮಗಳ ಮದುವೆಯನ್ನು ಮಾಡಿ, ವೈಭವದಿ ಮದುವೆಯಲ್ಲಿ ಹೆಣ್ಣ ಧಾರೆಯನ್ನು ನೀಡಿ. ಹೆತ್ತವರು ಮಗಳ ಮದುವೆಯನ್ನು ಮಾಡಿ, ವೈಭವದಿ ಮದುವೆಯಲ್ಲಿ ಹೆಣ್ಣ ಧಾರೆಯನ್ನು ನೀಡಿ. ಇದು ಮುಗಿಯದ ಕಣ್ಣೀರಿನ ಬವಣೆ, ಇದು ಮುಗಿಯದ ಕಣ್ಣೀರಿನ ಬವಣೆ, ನಿಲ್ಲಿಸಬೇಕು ಕುದುರೆ ವ್ಯಾಪಾರವಾಗಿರುವ ಈ ವರದಕ್ಷಿಣೆ. ಇದು ಮುಗಿಯದ ಕಣ್ಣೀರಿನ ಬವಣೆ, ನಿಲ್ಲಿಸಬೇಕು ಕುದುರೆ ವ್ಯಾಪಾರವಾಗಿರುವ ವರದಕ್ಷಿಣೆ. ಕನ್ನಡಿಯ ಗೊಂಬೆ. ಈ ನನ್ನ ಕವನ ವಾಚನ ಇಷ್ಟಪಟ್ಟಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಕವನದ ಮನೆ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಮಸ್ಕಾರ, ವಂದನೆಗಳು. ಕವನದ ಮನೆ.